ನಮಸ್ಕಾರ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಮುಗಿದಿದೆ. ರಿಸಲ್ಟನ್ನು ಸಹ ಎಲ್ಲರೂ ನೋಡಿದ್ದೇವೆ. ಸೊ ಇದಕ್ಕೂ ಮುಂಚೆ ವಿ ವಿ ಪ್ಯಾಟ್ಗಳ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಿದ್ದವರು ಈಗ ಎಲ್ಲ ತಣ್ಣಗಾಗಿದ್ದಾರೆ. ಬಹುಶಃ ಇನ್ನೂ ಹೆಚ್ಚಿನ ಸೀಟ್ಗಳು ಬಿ ಜೆ ಪಿಗೆ ಬಂದಿದ್ದರೆ ಬಹುಶಃ ಈ ವಿ ವಿ ಪ್ಯಾಟ್ನ ಏನದು ಅದರ ಒಂದು ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಯನ್ನು ಮಾಡ್ತಿದ್ರು ಅಂತ ಕಾಣ್ತದೆ. ಎನಿವೆ, ಅದಕ್ಕೆ ಸಂಬಂಧಿಸಿದ ಹಾಗೆ ಅದು ಸಾಧ್ಯವಾ, ವಿ ವಿ ಪ್ಯಾಟನ್ನು ತಿರುಚಲಿಕ್ಕೆ ಸಾಧ್ಯನಾ ಇಲ್ವಾ, ಅದ್ರ ಬಗ್ಗೆ ಒಂದಷ್ಟು ವಿಷಯವನ್ನು ಇವತ್ತು ತಿಳ್ಕೊಳ್ಳೋಣ ಅಥವಾ ಮಾತಾಡೋಣ ಮಾತಾಡೋಣ. ಸೊ ಫಲಿತಾಂಶಕ್ಕೆ ಬಗ್ಗೆ ತಮ್ಮದೇ ಆದಂಥ ನಿರೀಕ್ಷೆ, ಆರೈಕೆ ಇಟ್ಕೊಳ್ಳಿಕ್ಕೆ ಮತ್ತು ಎಕ್ಸಿಟ್ ಪೋಲ್ ಬಗ್ಗೆ ಒಂದು ಸಂದೇಹವನ್ನು ವ್ಯಕ್ತಪಡಿಸಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಸಹ ಹಕ್ಕಿದೆ ಮತ್ತದು ಸಹಜ ಕೂಡ. ಫಲಿತಾಂಶ ಏನೇ ಬರಲಿ ಅದು ಮುಖ್ಯ ಅಲ್ಲ. ಆದರೆ ಹೀಗೆ ಮತಯಂತ್ರದ ಬಗ್ಗೆ ಅನುಮಾನ ಹುಟ್ಟಿಸಿ ಅದರ ಬಗ್ಗೆ ಒಂದು ಬೇರೆ ರೀತಿಯ ಮಾಹಿತಿಗಳನ್ನು ಹಂಚಿಕೊಳ್ಳೋರಲ್ಲಿ ಒಂದಷ್ಟು ವಂಚಕ ಬುದ್ಧಿ ಇರ್ಬೋದು, ಸುಳ್ಳು ಸಂದೇಶ ಹಂಚುವಂಥದ್ದು ಇರ್ಬೋದು, ಅಥವಾ ಅವರ I Q ಕಡಿಮೆ ಇದ್ದಿರ್ಬೋದು, ಈ ಥರದ್ದೆಲ್ಲ. ಯಾಕಂತಂದರೆ ಅವ್ರನ್ನ ನಾವು ಮೂರ್ಖರು ಅನ್ಬೋದಾ, ಅವರೇ ವಂಚಕರು ಅಂತ ಅನ್ಬೋದಾ, ಇದಕ್ಕೆಲ್ಲವೂ ಕಾರಣವೂ ಉಂಟು. ಅದು ನಾವು ಆ ಥರ ಅನ್ಬೋದಕ್ಕೆ ಬಹುದಾದಕ್ಕೆ. ಪಶ್ಚಿಮ ಬಂಗಾಳದಲ್ಲಾಗಲಿ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ಮುಂತಾದ ರಾಜ್ಯಗಳಲ್ಲಿ ಚುನಾವಣೆ ನಡೆಸಲಿಕ್ಕೆ ಗುಜರಾತ್, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮುಂತಾದ ರಾಜ್ಯಗಳಿಂದ ಅಧಿಕಾರಿಗಳನ್ನ ತಂದು ನೇಮಿಸಲಾಗಿದೆಯೇ ಅಥವಾ ಬಿ ಜೆ ಪಿ ಇರ್ತಕ್ಕಂಥ ಗೌರ್ಮೆಂಟ್ಗಳಿಂದ ನೇಮಿಸಲಾಗಿದೆಯೇ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಬೂತ್ ಏಜೆಂಟರು, ಮತ ಏಜೆ ಎಣಿಕೆ ಏಜೆಂಟರು ಈ ರೀತಿಯಲ್ಲಿ ಮತಯಂತ್ರದ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ದು ಸಾಮಾನ್ಯವಾಗಿ ನಾವು ಕಾಣೋದಿಲ್ಲ. ಯಾಕೆಂದರೆ ಅವರಿಗೆ ತಕ್ಕ ಮಟ್ಟಿಗೆ ಈ ಮತಯಂತ್ರದ ಸುರಕ್ಷತೆಗಾಗಿ ಇರುವಂಥ ಪ್ರಕ್ರಿಯೆ ಪ್ರಕ್ರಿಯೆ ಏನಿದೆ ಅದರ ಬಗ್ಗೆ ಅರಿವಿದೆ. ಹಾಗೆ ಮತಯಂತ್ರದಲ್ಲಿ ಬ್ಲೂಟೂತ್ ಅಥವಾ ಇಂಟರ್ನೆಟ್ ಸಂಪರ್ಕ ಇಲ್ಲ. ಹಾಗಾಗಿ ಯಂತ್ರವನ್ನು ಮುಟ್ಟದೆ, ಯಾವುದೇ ವೈಯರ್ ಸಂಪರ್ಕವನ್ನು ಇಡದೆ ಯಾವ ಸೆಟ್ಟಿಂಗನ್ನು ಬದಲ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮತಯಂತ್ರದ ಹಂಚಿಕೆ, ರ್ಯಾಂಡಮೈಸೇಷನ್ ಮಾಡುವುದು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳ ಎದುರೇ, ಸೊ ಅವರ ಎದುರುಗಡೆನೆ ಮಾಡಲಾಗ್ತದೆ. ಅವರ ಸಹಿಯನ್ನು ಸಹ ಪಡಲಿಕ್ಕಿದೆ. ಆನಂತರ ಅದನ್ನು ಸ್ಟ್ರಾಂಗ್ ರೂಮ್ನಲ್ಲಿ ಇಡುವುದು, ಬೀಗ ಹಾಕಿ ಅದಕ್ಕೊಂದು ಮೊಹರು ಹಾಕುವಂಥದ್ದು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳೇನಿರ್ತಾರೆ ಅವರೆದುರೇ ಆಗತ್ತೆ. ಹಾಗೆ ಮೊದಲ ಹಂತದ ರ್ಯಾಂಡಮೈಸೇಷನ್ ಮಾಡೋ ಮೊದಲು ಅಭ್ಯರ್ಥಿಗಳು ಯಾರು ಅಥವಾ ಅವರ ಕ್ರಮ ಸಂಖ್ಯೆ ಏನು ಎಂಬುದೇ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಿರುವಾಗ ಯಾವ ಬಟನ್ ಕೂಡ ಹೆಚ್ಚು ಮತ ಬರುವಂತೆ ಮೊದಲೇ ಸೆಟ್ ಮಾಡಲಿಕ್ಕೆ ಸಾಧ್ಯತೆ ಕಡಿಮೆ, ಅಥವಾ ಸಾಧ್ಯತೆ ಕಡಿಮೆ ಅಲ್ಲ, ಸಾಧ್ಯತೆ ಇಲ್ಲ.
ಹಾಗೆ ಮತಯಂತ್ರನ ಹೇಗೆ ತಿರುಚಬಹುದು ಎಂಬುದನ್ನು ತೋರಿಸಲಿಕ್ಕೆ ಆಯೋಗ ರಾಜಕೀಯ ಪಕ್ಷಗಳಿಗೆ ಅವಕಾಶ ನೀಡಿದ್ರೂ ಸಹ ಹಾಗೆ ತಿರುಚಬಲ್ಲಂತಹ ಯಾವುದೇ ಸಾಫ್ಟ್ವೇರ್ ತಜ್ಞರನ್ನು ಕರೆತರಲು ರಾಜಕೀಯ ಪಕ್ಷಗಳಿಗೆ ಸಾಧ್ಯವಾಗಲಿಲ್ಲ. ಇನ್ನು ಬಡಪಾಯಿ ಸರ್ಕಾರಿ ನೌಕರರು ಕ್ಯಾಂಡಿಡೇಟ್ ಸೆಟ್ ಇತ್ಯಾದಿ ಮುಂತ ಮಾಡಬಹುದಾದ ತಿರುಚಬಲ್ಲ ಪರಿಣತಿಯನ್ನು ಹೊಂದಿರಲಿಕ್ಕೆ ಸಾಧ್ಯವೇ ಇಲ್ಲ ಬಿಡಿ. ಹಾಗೆ ಮತಯಂತ್ರದಲ್ಲಿ ಮತದ ಮತ ದಾಖಲಾತಿ ಮತ್ತು ವಿ ವಿ ಪ್ಯಾಟ್ಗಳ ಚೀಟಿಗಳ ಹೊಂದಾಣಿಕೆಗಳ ಬಗ್ಗೆ ಪರಿಶೀಲನೆ ಅಣಕು ಮತದಾನದ ಸಂದರ್ಭದಲ್ಲಿ ಬೂತ್ ಏಜೆಂಟ್ ಬೂತ್ ಏಜೆಂಟ್ರು ಏನಿರ್ತಾರೆ ಅವರ ಸಮ್ಮುಖದಲ್ಲಿ ಆಗ್ತದೆ. ಇನ್ನು ಕಂಟ್ರೋಲ್ ಯೂನಿಟ್ಟು ಮತ್ತು ವಿ ವಿ ಪ್ಯಾಟ್ಗಳ ಬೇರೆ ಬೇರೆ ಭಾಗಗಳನ್ನು ಅಣಕು ಮತದ ಬಳಿಕ ಮತ್ತು ನಿಜವಾದ ಮತದಾನದ ಬಳಿಕ ಮೊಹರು ಮಾಡಲಾಗ್ತದೆ. ಅದೇ ರೀತಿ ಕೊನೆಗೆ ಮತಯಂತ್ರಗಳನ್ನು ಇಟ್ಟ ಪೆಟ್ಟಿಗೆಗಳನ್ನು ಮುಚ್ಚಿದ ಬಳಿಕ ಹಾಕಂಥ ಅರಗು ಏನಿದೆ ಆ ಇಂಕು ಕೂಡ ಬೂತ್ ಏಜೆಂಟರು ಅವರದೇ ಲೋಹದ ಮೊಹರನ್ನು ಹಾಕಿ ಹಾಕಲಿಕ್ಕೆ ಅವಕಾಶ ಇದೆ. ಎಷ್ಟೋ ಏಜೆಂಟರು ಮೊಹರು ಹಾಕ್ತಾರೆ, ಅದನ್ನು ಎಣಿಕೆಗೆ ತೆರೆಯುವ ಮೊದಲೇ ಅವರೇ ಪರಿಶೀಲಿಸ್ಬೋದು. ಇನ್ನು ಮತಯಂತ್ರದ ಬಗ್ಗಿನ ಅನುಮಾನವನ್ನು ಜೆನ್ಯೂನ್ ಅಂತ ಸುಪ್ರೀಂ ಕೋರ್ಟ್ಗೆ ಮನದಟ್ಟು ಮಾಡಲು ದೊಡ್ಡ ದೊಡ್ಡ ವಕೀಲರಿಗೂ ಸಹ ಸಾಧ್ಯ ಆಗಿಲ್ಲ. ಕೊನೆಯದಾಗಿ ಮೊದಲೇ ಹೇಳಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ವಿವಿಧ ಪಕ್ಷಗಳ ಅಡಿಯಲ್ಲಿ ಕೆಲಸ ಮಾಡೋ ಹಿರಿಯ I A S I P S ಅಧಿಕಾರಿಗಳ ಸರ್ಕಾರ ಸರ್ಕಾರದ ನೌಕರರ ಸುಪರ್ದಿಯಲ್ಲೇ ಚುನಾವಣೆಯನ್ನು ನಡೆಸಲಾಗ್ತದೆ. ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗೆ ಇ ವಿ ಎಮ್ ತಿರುಚುವ ಆರೋಪ ಎಂದರೆ ಅದು ಚುನಾವಣೆ ನಡೆಸುವ ಚುನಾವಣಾಧಿಕಾರಿಗಳು ಮತ್ತು ಅವರ ಕೈ ಕೆಳಗಿನ ಅಧಿಕಾರಿಗಳ ಮೇಲಿನ ಆರೋಪ. ಹಾಗೆ ಚುನಾವಣೆ ನಡೆಸುವ ಅಧಿಕಾರಿಗಳ ಬಗ್ಗೆ ಈ ರೀತಿ ಆಧಾರರಹಿತವಾಗಿ ಆರೋಪ ಮಾಡುವಂಥದ್ದು ಅತ್ಯಂತ ಖಂಡನೀಯ ಸಂಗತಿ. ಅಂತಹ ಎಲ್ಲ ಅಧಿಕಾರಿಗಳು ಸಾಮೂಹಿಕವಾಗಿ ಮಾನನಷ್ಟ ಮೊಕದ್ದಮೆ ಹೂಡಬಹುದು, ಅದಕ್ಕೂ ಸಹ ಅವಕಾಶ ಇದೆ. ಸೊ ಇಷ್ಟೆಲ್ಲ ಅಸಾಧ್ಯತೆಗಳ ನಡುವೆ ವಿ ವಿ ಪ್ಯಾಟನ್ನು ತಿರುಚುವಂಥದ್ದು ಕಷ್ಟಕರವಾದದ್ದು. ಸೊ ಹೀಗೆ ಆದಾಗ್ಯೂ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಎಲೆಕ್ಷನ್ ಮುಗಿದಿದೆ, ರಿಸಲ್ಟ್ ನೋಡಿದ್ದೀರಿ. ಈ ಯಾವ ಪಕ್ಷಗಳು ಸಹ ಇವತ್ತು ವಿ ವಿ ಪ್ಯಾಟ್ಗಳ ತಿದ್ದುಪಡಿ ಮಾಡ್ಬೋದು ಅಥವಾ ಅದನ್ನು ಬದಲಾಯಿಸ್ಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಿಲ್ಲ. ಕಾರಣ ರಿಸಲ್ಟ್ ನಿಮಗೆ ಗೊತ್ತಿರೋ ಹಾಗೆ ಬಂದಿರೋದೇ ಬಂದಿದೆ. ಸೊ ಇದು ಇವತ್ತಿನ ನನ್ನ ಮಾಹಿತಿ, ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂದ್ಕೊಂಡಿದ್ದು. ಧನ್ಯವಾದಗಳು.